ಸತೀಶ, ಸತೀಶ.
ಸತೀಶ ಇಲ್ಲ ಕಣ್ರಿ ಮನೆಯಲ್ಲಿ.
ಎಲ್ಲೋದ?
ಆಚೆ ಶ್ರುತಿ ಜೊತೆ ಮಾತಾಡ್ತಾವನೆ.
ಶ್ರುತಿ?
ಏ ಶ್ರುತಿ ರೀ, ನಿಮ್ಮ ನಾದ್ನಿ, ಮೊನ್ನೆ ಎಂಗೇಜ್ಮೆಂಟ್ ಮಾಡ್ಕೊಂಡ್ ಬಂದಿಲ್ವಾ? ಆಗ್ಲೇ ಹೆಸರು ಮರ್ತೋದ್ರೆ.
ಅಯ್ಯೋ, ಹೆಸರು ಮರ್ತೋಗ್ಬಿಟ್ಟೆ. ಏನಣ್ಣ ಕರ್ದಂಗಾಯ್ತು? ಏನಿಲ್ಲಪ್ಪ, ಹೋಗ್ಬೇಕು ಅಂದಂತೆ, ಅದಕ್ಕೆ ಏನೋ ವಿಚಾರ ಕೇಳೋಣ ಅಂತ ಬಂದೆ. ಹ್ಞೂನಣ್ಣ, ಆಯ್ತಲ್ಲ, ಆಗಲೇ 3-4 ದಿವಸ ರಜಾ ಆಗೋಯ್ತು. ಇವಾಗ ಹೋಗಿಲ್ಲ ಅಂದರೆ ಆಗಲ್ಲ, ಮತ್ತೆ ಎಲ್ಲ ಆಫೀಸಲ್ಲಿ ಬೈತಾರೆ ನನ್ನ. ಹ್ಞೂ ಸರಿ ಆಯಿತು. ಏನೋ ಹುಡುಗಿ ಹತ್ರ ಮಾತಾಡ್ದಂತೆ, ಏನು ಹೇಳಿದ್ಲಪ್ಪ ಹುಡುಗಿ? ಎಲ್ಲ ಓಕೆನಂತ? ನಾವು ಎಂಗೇಜ್ಮೆಂಟು ಮಾಡೋಕ್ಕೆ ಮುಂಚೆ ನಿಮ್ಮಿಬ್ಬರನ್ನ ಮಾತಾಡ್ಸಿಸ್ಬೇಕಾಗಿತ್ತು, ಏನೋ ಆಡ ಬಿಡಿಯಲ್ಲ ಆಗೋಯ್ತು. ಇರಲಿ ಅಣ್ಣ, ಪರವಾಗಿಲ್ಲ. ಹಾಂ, ನೀವು ಹುಡುಕಿದ್ದೀರಾ ಅಂದರೆ ಒಳ್ಳೆ ಹುಡುಗಿನೇ ಹುಡುಕಿರ್ತೀರ, ಅದರಲ್ಲಿ ಏನೈತೆ. ಮತ್ತು ಆ ಹುಡುಗಿ ತುಂಬ ಚೆನ್ನಾಗಿ ಮಾತಾಡಿದ್ಲಣ್ಣ, ಆ ಥರ ಏನಿಲ್ಲ.
ಏನು ಹೇಳ್ತಾಳಪ್ಪ ಮೈದ್ನ ನನ್ನ ತಂಗಿ? ಸರೋಯ್ತಂತ ಅಂದರೆ ಈ ಥರ ಹಳ್ಳಿಗೆ ಬಂದು ಸಂಸಾರ ಮಾಡೋದಕ್ಕೆಲ್ಲ ಒಪ್ಕೊಂಡಿದ್ದಾಳ?
ಹಾಂ, ಅದೆಲ್ಲ ಮಾತಾಡಿಲ್ಲ, ಅದಕ್ಕೆ ಮಾಮೂಲಿಯಾಗಿ ಬೇಸಿಕ್ ಮಾತಾಡ್ಕೊಂಡ್ವಿ ಅಷ್ಟೇ. ಹೌದು, ಎಷ್ಟು ಬೇಕೋ ಅಷ್ಟೇ ಮಾತಾಡ್ಬೇಕು ಹೇಳು ಸತೀಶ. ಇವಾಗ ಎಂಗೇಜ್ಮೆಂಟ್ ಆಗೈತೆ, ಸ್ವಲ್ಪ ಮಾತಾಡಬೇಕು. ಹಂಗಂತ ತುಂಬ ಆಳವಾಗಿ ಮಾತಾಡಿ ಮತ್ತು ಯಾವ್ಯಾವೋ ಮಾತಾಡಿ ಹಾಗೆ ನೋಡ್ತೀವಲ್ಲ, ಕೆಲವೊಂದು ಹಿಂಗೆ ಸಂಬಂಧಗಳು ಕಿತ್ತೋಗ್ಬಿಟ್ಟಿದ್ದಾವೆ. ಹಂಗಾಗಿ ಒಂಚೂರು ಲಿಮಿಟಲ್ಲಿರಪ್ಪ ನೀನು. ಹೌದಣ್ಣ, ಅದು ನಿಜನೇ. ಹುಡುಗಿನೂ ಆ ಥರ ಏನಿಲ್ಲ, ಎಷ್ಟು ಬೇಕೋ ಅಷ್ಟೇ ಮಾತಾಡಿದ್ಲು. ನಾನು ಅಷ್ಟೇ ಮಾತಾಡಿದೆ. ಅದಕ್ಕೆ ನಾನು ಹೊರಡ್ಬೇಕಾಗೈತೆ ಇವತ್ತು. ಹ್ಞೂ ಇರು, ಅಮ್ಮ ಹೊಲ್ತಕ್ಕೆ ಹೋಗೋಳೆ, ಬರಲಿ, ಕೂತ್ಕೊಂಡು ಮಾತಾಡಿ ಹೋಗಿವಂತೆ. ಇವತ್ತೊಂದು ದಿವಸ ಹಂಗೆ ಉಳ್ಕೊ, ಬೆಳಗ್ಗೆನೇ ಹೋಗಿವಂತೆ, ಬೆಳಗಿನ ಜಾವನೇ 6 ಗಂಟೆಗೆ ಹೋಗಿವಂತೆ. ಹೆಂಗೂ ಗಾಡಿ ಐತಲ್ಲ ನಿಂದು?
ಹ್ಞೂನಪ್ಪಯ್ಯ ಸತೀಶ, ಗಾಡಿ ಓಡಿಸ್ಕೊಂಡು ಹೋಗ್ತೀಯ, ಹುಷಾರಪ್ಪ.
ಹ್ಞೂ ನದ್ಗೆ ಸರಿ, ಹುಷಾರಾಗಿ ಹೋಗಿ ಬರ್ತೀನಿ. ಅಮ್ಮ ಬರಲಿ, ಅಮ್ಮ ಹತ್ರ ಮಾತಾಡಿಕೊಂಡು ಹೋಗ್ತೀನಿ. ಅವರು ಒಳ್ಳೆ ಜನನೇನಪ್ಪ. ಇವಾಗ ನಾವು ಹುಡುಗಿ ನೋಡಿದ್ದೀವಲ್ಲ, ಆ ಮನೆಯವರು ನಮ್ಮ ಪಕ್ಕದ ಹಳ್ಳಿಯಲ್ಲೇ ಇದ್ದಿದ್ದು, ಅವರು ಹಳ್ಳಿಯವರೇ. ಅವರಪ್ಪ ಇದ್ದಾರಲ್ಲ, ಅವರಪ್ಪ ಆ ಪಕ್ಕದ ಹಳ್ಳಿಯಲ್ಲೇ ಹುಟ್ಟಿ ಬೆಳೆದಿದ್ದು. ಬೇರೆ ಹಿಂಗೆ ವ್ಯಾಪಾರ ಮಾಡಿಕೊಂಡು ಅವರು ಬ್ಯಾಟೆಗೆ ಹೋಗಿ ಸೆಟ್ಲ್ ಆಗಿಬಿಟ್ರು. ಮೊನ್ನೆ ಮೊನ್ನೆ ಅಂತಂದರೆ ಒಂದು 3 ತಿಂಗಳ ಹಿಂದೆ ನನ್ನ ಗೆಳೆಯ ಸಿಕ್ಕಿದ್ದ. ಅವನು ಹಿಂಗೆ ಹೇಳ್ದ, ಹಿಂಗೆ ನರಸಿಂಹಣ್ಣ ಅಲ್ಲಿ ಸೆಟ್ಲ್ ಆಗವ್ರೆ, ನಿಮ್ಮ ಜನನೇ ಅಲ್ವಾ ಅಂತ. ಮಗಳು ಓದ್ತಾವಳಿನ್ನ ಶ್ರುತಿ ಅಂತ ಹೇಳಿದ್ದಕ್ಕೆ ಆ ಹೋಗಿ ನೋಡಿ ಮಾಡಿ ಬಂದಿದ್ದು. ಆವಾಗ ನೀನೇನೋ ಕೆಲಸ ಐತೆ ಅಂತಂದ್ಬಿಟ್ಟು ಅದೆಲ್ಲ ಡೆಲ್ಲಿಗೆ ಹೋದಲ್ಲಪ್ಪ, ನೀನು ಬರೋಕ್ಕಾಗಲಿಲ್ಲ. ಅದಕ್ಕೆ ಅವಾಗೆ ಕೂತ್ಕೊಂಡು ಮಾತುಕತೆ ಮುಗಿಸಿ ನಿನಗೆ ಹುಡುಗಿ ಫೋಟೋ ಹಾಕಿದ್ದು, ಆ ಒಂದೇ ಸಲ ಎಂಗೇಜ್ಮೆಂಟ್ ಮಾಡಿದ್ದು. ಹಂಗಾಗಿ ಹುಡುಗಿ ಮನೆಗೆ ಹೋಗೋಕ್ಕೆ, ಅವ್ರು ನಮ್ಮ ಮನೆಗೆ ಬರೋಕ್ಕೆ ಟೈಮೇ ಸಿಗಲಿಲ್ಲಪ್ಪ. ನಿನಗೇನು ಆ ಥರ ಅಭ್ಯಂತರ ಇಲ್ಲ ಅಲ್ಲ ಸತೀಶು? ಇಲ್ಲ ಅಣ್ಣ, ನೀವೆಲ್ಲ ನೋಡಿದ್ದೀರಾ ಅಂತಂದರೆ ಹುಡುಗಿ ಒಳ್ಳೆವಳೆ ಆಗಿರ್ತಾಳೆ. ಏನೇ ಆಗಲಿ, ಇವಾಗ ನಾವು ಮದುವೆ ಆದ ಅಂತ ಆದಮೇಲೆ ಇಲ್ಲೇ ಇರ್ತೀವೋ ಎಲ್ಲೇ ಇರ್ತೀವೋ, ಸಂಸಾರ ಅಂತೂ ಮಾಡಲೇಬೇಕು. ನನಗೇನೋ ಹುಡುಗಿ ಇಷ್ಟ ಆದ್ಲು ಅಣ್ಣ. ಆಮೇಲೆ ಫೋನ್ ಮಾಡಿ ಬೇರೆ ಮಾತಾಡೋದ್ನಲ್ಲ, ಇನ್ನೂ ಇಷ್ಟ ಆಗೋದ್ಲು.
ಅಪ್ಪಯ್ಯ ಸತೀಶ.
ಹ್ಞೂ, ಈಗ ಅಮ್ಮನೂ ಬಂದ್ಲು. ಹಾಂ ಬಾರಮ್ಮ, ಏನೋ ಹೊರಟು ನಿಂತವನೇ ಸತೀಶು, ಬಾ.
ಹೊರಟೇನಪ್ಪ. ನಿನ್ನ ಹತ್ರ ಕೇಳಬೇಕು ಅಂತ ಅನ್ಕೊಂತಾನೆ ಇದ್ದೆ ಸತೀಶ, ಟೈಮೇ ಆಗಿಲ್ಲ. ಹೊಲ್ತಕ್ಕೆ ಹೋಗು, ಮಂತಕ್ಕೆ ಬಾ, ಎಲ್ಲ ಈ ಟೈಮೇ ಸಿಗ್ತಾ ಇಲ್ಲ. ಅಲ್ಲಪ್ಪ, ಎಂಗೇಜ್ಮೆಂಟ್ ಏನೋ ಅಡವಿಡಿಯಲ್ಲಿ ಮಾಡಿಬಿಟ್ವಿ, ಸರೋಯ್ತೇನಪ್ಪ? ನಿಂಗೆ ಎಲ್ಲ ಇಷ್ಟ ಆಯ್ತೇನಪ್ಪ?
ಹ್ಞೂನಮ್ಮ, ನನಗಿಷ್ಟ ಆಯಿತು. ನಾನು ಹೊರಡಬೇಕು, ಸ್ವಲ್ಪ ಟೈಮ್ ಕಡಿಮೆ ಇದೆ ಅಮ್ಮ. ನಾನು ಇವತ್ತೇ ಹೋಗೋಣ ಅಂತ ಅನ್ಕೊತಾ ಇದ್ದೀನಿ.
ಇವತ್ತಾ? ಅಯ್ಯೋ, ಇವತ್ತು ಬೇಡಪ್ಪ. ಹ್ಞೂ, ಇವತ್ತು ಅಮಾಸೆ, ಇವತ್ತು ಬೇಡ. ನಾಳೆ ಬೆಳಗ್ಗೆನೇ ಹೋಗು. 6 ಗಂಟೆ ಹಂಗೆ ಬಿಟ್ಟರೆ ಅಲ್ಲಿ 7:30 8 ಗಂಟೆ ಅಷ್ಟೊತ್ತಿಗೆ ಹೋಗಲ್ವೇ?
ಅಯ್ಯೋ, ಇಲ್ಲಿಂದ ಹೋಗ್ತೇನೋ ಆರಾಮಾಗಿ ಹೋಗ್ತೀನಮ್ಮ. ಅಲ್ಲಿ ಯಲಹಂಕ ಮುಟ್ತಿದ್ದಂಗೆ ಟ್ರಾಫಿಕ್ ಶುರು ಆಗ್ಬಿಡ್ತದೆ, ಮತ್ತು ಬೆಂಗಳೂರು ಒಳಗೆ ಎಂಟ್ರಿ ಹಾಕಕ್ಕೆ ತುಂಬ ಟೈಮ್ ಹಿಡಿತದೆ. ಅದಕ್ಕೆ 5 ಗಂಟೆಗೆ ಬಿಟ್ಬಿಡ್ತೀನಿ ಇಲ್ಲಿ.
ಹ್ಞೂ, ಹಂಗೆ ಮಾಡಪ್ಪ. ಏನಾನ ಬೇಕಾದರೆ ತೊಗೊಂಡೋಗು. ಬಟ್ಟೆ ಎಲ್ಲ ಒಗಸ್ಕೊಂಡಿದ್ಯಾ, ಎಲ್ಲ ಮಡ್ಚಿ ಬ್ಯಾಗ್ ಹಾಕಿಕೊಂಡು ತೊಗೊಂಡೋಗು. ನಿಂಗೆ ಏನಾನ ಬೇಕಾ, ಮಾಡಿಕೊಡ್ಲಾ?
ಏನು ಬೇಡಮ್ಮ, ಸುಮ್ಮನೆ ಎಲ್ಲ ಹೊತ್ಕೊಂಡೋಗಿ ಎತ್ಕೊಂಡೋಗಿ ಅಲ್ಲಿಡೋದು, ನನಗೂ ತಿನ್ನೋಕ್ಕೆ ಟೈಮ್ ಸಿಗಲ್ಲ, ಏನಿಲ್ಲ. ಆಮೇಲೆ ಸುಮ್ಮನೆ ಬಿಸಾಕಬೇಕು. ಅದ್ರ ಬದಲು ನೀವಾದರೂ ಏನಾದರೂ ಮಾಡ್ಕೊಂಡು ತಿನ್ನಿರಿ. ನನ್ನ ಸಮಸ್ಯೆನ ಸರಿತಕ್ಕನ ಹತ್ರ ಹೇಳ್ಕೊಂಡ್ರೆ ಏನಾದರೂ ಬಗೆಹರಿಬೋದಾ? ನಾನು ನಿಂಗೇನು ಇಷ್ಟಪಡ್ತಿರೋ ವಿಚಾರ ಸರಿತಕ್ಕನಿಗೆ ಹೇಳಿ ಒಪ್ಪಿಸ್ಬೋದಾ? ಏನೂ ಅರ್ಥನೇ ಆಗ್ತಾ ಇಲ್ಲ. ಆಮೇಲೆ ಇವ್ರೂ ಆಗಲ್ಲಪ್ಪ ಅಂತ ಅಂದ್ಬಿಟ್ರೆ ಏನು ಮಾಡೋದು? ಏನೋ ಧೈರ್ಯ ಮಾಡಿ ಮಾತಾಡ್ತೀನಿ, ನೋಡೋಣ ಏನು ಹೇಳ್ತಾರೆ. ಸರಿತಕ್ಕ, ಸರಿತಕ್ಕ.
ಯಾರದು? ಓ ಸಿದ್ದಣ್ಣ, ಏನು ಹೇಳು ಸಿದ್ದಣ್ಣ?
ಸರಿತಕ್ಕ, ನಿನ್ನ ಹತ್ರ ಒಂದು ವಿಚಾರ ಹೇಳ್ತೀನಿ. ನೀನೇನು ಅನ್ಕೊಂಬೇಡ, ಆದರೆ ಮಾತ್ರ ನೀನು ನನಗೆ ಸಹಾಯ ಮಾಡಲೇಬೇಕು ಈ ವಿಚಾರದಲ್ಲಿ.
ಅಯ್ಯೋ, ಏನು ವಿಚಾರ ಅಂತ ಹೇಳು ಸಿದ್ದಣ್ಣ. ಹಾಂ, ಈ ಸಹಾಯ ಮಾಡೋದು ಬಿಡೋದು ಆಮೇಲೆ ಇರಲಿ, ಮೊದಲು ವಿಚಾರ ಹೇಳು.
ಅದು ನಾನು ಮದುವೆ ಆಗಬೇಕು ಅಂದ್ಕೊಂಡಿದ್ದೀನಿ ಸರಿತಕ್ಕ.
ಹ್ಞೂ, ಒಳ್ಳೆ ವಿಚಾರ, ಮದುವೆ ಆಗು, ಯಾರು ಬೇಡ ಅಂದರು? ಹುಡುಗಿ ನೋಡ್ಕೋದಕ್ಕೆ ಏನಾದರೂ ಸಹಾಯ ಮಾಡಬೇಕಾ ಸಿದ್ದಣ್ಣ? ಅಯ್ಯೋ, ಅದರಲ್ಲಿ ಏನಾಯ್ತಪ್ಪ, ನೋಡೋಣ ಹೇಳು, ಎಲ್ಲಾದರೂ ಹುಡುಗಿ ಸಿಗ್ತಾಳೆ. ಅದರಲ್ಲೂ ನೀನು ನಂಬಿಕೆ ಅಷ್ಟೇ ಅಲ್ವಾ, ಹಾಗಾಗಿ ನಮಗೂ ಗೊತ್ತಿರೋರ್ಗೆ ಯಾರಿಗಾದ್ರೂ ಹೇಳ್ತೀವಿ.
ಹುಡುಗಿ ಇದ್ದಾಳೆ, ಒಬ್ಳು ಹುಡುಗಿ ಇದ್ದಾಳೆ, ಅವಳನ್ನ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದರೆ ಅದಕ್ಕೆ ನೀವು ಒಪ್ಪಿಗೆ ಕೊಡಬೇಕು.
ಹುಡುಗಿ ಇದ್ದಾಳೆ ಅಂದರೆ ಆಗಲೇ ಹುಡುಗಿನ ಒಪ್ಕೊಂಡ್ಬಿಟ್ಟಿದ್ಯಾ ನೀನು? ನೀನೇ ನೋಡ್ಕೊಂಡಿದ್ಯಾ ಹುಡುಗಿನ? ಯಾವ ಊರು, ಯಾವ ಕಡೆಯವರು ಅವರು? ನಮ್ಮವರೇನಾ ಬೇರೆಯವರಾ?
ಆ ಹುಡುಗಿ ಏನೋ ನಮ್ಮವರೇ, ಆದರೆ ಆ ಹುಡುಗಿನ ಒಪ್ಪಿಸ್ಬೇಕು. ಅದೇ ಇವಾಗ ಬಂದಿರೋದು ಯೋಚನೆ.
ಅಯ್ಯೋ ಸಿದ್ದಣ್ಣ, ನೀನು ಯಾಕೆ ಇಷ್ಟೊಂದು ಯೋಚನೆ ಮಾಡ್ತೀಯಾ? ಅಲ್ಲ, ನಿನಗೇನು ಕಮ್ಮಿ ಹೇಳು? ಹಾಂ, ಚೆನ್ನಾಗಿದ್ಯಾ, ಅಷ್ಟು ಇಷ್ಟು ಓದ್ಕೊಂಡಿದ್ಯಾ, ಆದರೆ ಮಾತ್ರ ಕೆಲ್ಸಕ್ಕೆ ಹೋಗ್ತಾ ಇಲ್ಲ. ಅದೇ ಯಾಕೋ ನನಗೂ ಮೊದಲಿಂದನೂ ಅನ್ನಿಸ್ತಾ ಇತ್ತು ನಿನ್ನ ಕೇಳಬೇಕು ಅಂತ. ನೀನು ಅಷ್ಟೆಲ್ಲ ಓದಿದ್ಯಲ್ಲ, ಹೌದು, ಏನು ಓದಿರೋದು ನೀನು?
BSc in agriculture.
ಅಲ್ಲ, ಅಷ್ಟೊಂದು ಓದಿದ್ಯಾ, ಮತ್ತೆ ಒಳ್ಳೆ ಹಳ್ಳಿ ಹುಡುಗನ ಥರ ಆಡ್ತೀಯಾ? ಹಳ್ಳಿ ಹುಡುಗನ ಥರ ಅಂತಂದರೆ ಬೆಪ್ಪ ಬೆಪ್ಪಾಗಿ ಆಡ್ತೀಯಾ, ಎಜುಕೇಟೆಡ್ ಥರ ಕಾಣಿಸಲ್ಲ. ಯಾಕೆ ಈ ಥರ ನೀನು?
ನನಗೆ ಹಿಂಗೆ ಸರಳವಾಗಿರೋದಕ್ಕೆ ಇಷ್ಟ ಸರಿತಕ್ಕ. ನಾನು ಹಳ್ಳಿಯಲ್ಲೇ ಇರಬೇಕು. ಎಲ್ಲಾದರೂ ಹೋದರೆ ಜಾಬ್ ಸಿಗುತ್ತೆ. ನಾನು ಜಾಬ್ ಮಾಡಿ ಆ ಸಿಟಿಗೆ ಹೋಗಿ ಇದ್ದರೆ ನಮ್ಮಮ್ಮನ್ನ ಯಾರು ನೋಡ್ಕೊತಾರೆ ಹೇಳು? ಅದು ಅಲ್ಲದೆ ನಾನು ಸಿಟಿಗೆ ಹೋದರೆ ನಮ್ಮಮ್ಮ ಸಿಟಿಗೆ ಬರೋದಿಲ್ಲ. ನಮ್ಮಮ್ಮ ಒಬ್ಬಳೇ ನನ್ನ ಜೊತೆ ಇರೋದೂ ಇಲ್ಲ. ನಮ್ಮಮ್ಮ ಇಲ್ಲೇ ಇದ್ದು ರೂಢಿ. ಈ ಹೊಲ, ಮನೆ, ಗದ್ದೆ, ಜಮೀನು, ಈ ಜಾಗ ಬಿಟ್ಟು ಅವ್ರಿಗೆ ಹೊರಗಡೆ ಬರೋದಕ್ಕೆ ಇಷ್ಟ ಇಲ್ಲ. ಹಂಗಾಗಿ ನಾನು ಯೋಚನೆ ಮಾಡಿ BSc ಮಾಡಬೇಕಾದ್ರೆ ಅಗ್ರಿಕಲ್ಚರ್ ತೊಗೊಂಡಿದ್ದು ಇದೇ ವಿಚಾರವಾಗಿ. ಇಲ್ಲೇ ಹೊಲದಲ್ಲಿ ಏನಾದರೂ ಮಾಡೋಣ, ನಾನು ಇದರಲ್ಲೇ ಏನೋ ಒಂದು ಸಾಧನೆ ಮಾಡೋಣ ಅಂತ ಇಲ್ಲಿ ತೊಗೊಂಡೆ. ಆದರೆ ನನಗೆ ಈ ಹುಡುಗಿ ಒಬ್ಬಳು ಇಷ್ಟ ಆಗಿದ್ದಾಳಲ್ಲ, ಅದ್ರ ಬಗ್ಗೆ ಇವಾಗ ಯೋಚನೆ ಆಗೈತೆ ಸರಿತಕ್ಕ.
ನಿನಗೆ ಯಾರು ಹುಡುಗಿ ಕೊಡಲ್ಲ ಅಂತಾರೆ ಹೇಳಪ್ಪ. ಹಾಂ ಹೇಳು, ಯಾವ ಹುಡುಗಿ ಅಂತ ಹೇಳು, ಯಾವ ಊರು ಅಂತ ಹೇಳು, ಯಾವ ಮನೆಯವರು ಅಂತ ಹೇಳು. ನಾನು ಹೋಗಿ ಮಾತಾಡಿಕೊಂಡು ಬರ್ತೀನಿ. ಹಾಂ ಸರಿನಾ?
ಹುಡುಗಿ ನಮ್ಮೂರವಳೆ, ನಿನಗೂ ಗೊತ್ತು ಸರಿತಕ್ಕ, ನಿನಗೂ ಗೊತ್ತು, ಮತ್ತು ನಿಮ್ಮ ಮನೆಯವರೇ ಅಂತ ಇಟ್ಕೊ.
ನಮ್ಮನೆಯವ್ರೇ? ನಮ್ಮನೆಯವ್ರು ಯಾವ ಹುಡುಗಿ ಅವರಪ್ಪ? ನನಗೆ ಗೊತ್ತಿದ್ದಂಗೆ ನಮ್ಮ ನಿಂಗಿ ಅವಳೆ. ಅದು ಬಿಟ್ಟರೆ ಇನ್ನೆಲ್ಲರೂ ಕಾಲೇಜ್ ಓದ್ತಾವ್ರೆ. ಇನ್ನೊಂದು ಹುಡುಗಿ ಅವಳೆ, ಅವಳು 9ನೇ ಕ್ಲಾಸ್ ಓದ್ತಾವಳೆ. ಇನ್ಯಾರಂತ ಹುಡುಗಿಯರಿಲ್ಲ.
ಹಾಂ ಸರಿತಕ್ಕ, ನಿಂಗಿನೇ. ನಾನು ನಿಂಗಿನ ಇಷ್ಟಪಡ್ತಾ ಇದ್ದೀನಿ ಸರಿತಕ್ಕ.
ನಮ್ಮ ನಿಂಗಿನ ನೀನು ಇಷ್ಟಪಡ್ತಾ ಇದೀಯಾ? ಇದ್ಯಾವಾಗಿಂದನಪ್ಪ? ಅಲ್ಲ ಏನಿದು ನೀನು ಹಿಂಗೆ ಹೇಳ್ತಾ ಇದೀಯಾ ಇದ್ದಕ್ಕಿದ್ದಂಗೆ?
ಹೌದು ಸರಿತಕ್ಕ, ನೀವು ಏನಾದರೂ ಅಂದ್ಕೊಳ್ರಿ, ನಾನು 2-3 ವರ್ಷದಿಂದ ನಿಂಗಿನ ತುಂಬ ಇಷ್ಟಪಡ್ತಾ ಇದ್ದೀನಿ. ಅದು ನಿಂಗಿಗೂ ನಾನು ಅವಾಗವಾಗ ಹೇಳಿದ್ದೀನಿ, ನೀನಂದರೆ ಇಷ್ಟ, ನೀನಂದರೆ ಇಷ್ಟ ಅಂತ. ಅವಳು ಅದನ್ನು ಸೀರಿಯಸ್ಸಾಗಿ ತೊಗೊತಾನೆ ಇಲ್ಲ, ತಮಾಷೆ ಮಾಡ್ತಾಳೆ. ಅಯ್ಯೋ ತಮಾಷೆ ಮಾಡ್ತೀಯ ನೀನು, ತಮಾಷೆ ಮಾಡ್ತೀಯ ನೀನು ಅಂತ ರೇಗಿಸ್ತಾಳೆ. ನಾನು ಇನ್ನೆಷ್ಟು ಸೀರಿಯಸ್ ಆಗಿ ಹೇಳ್ರಿ.
ಅಯ್ಯೋ ಸಿದ್ದಣ್ಣ, ನನಗಿದು ತಲೆಗೆ ಹೊಳಿಲಿಲ್ಲ ನೋಡು. ಅಲ್ಲ, ನಮ್ಮೂರಲ್ಲೇ ಇಂಥ ಚಿನ್ನದಂಥ ಹುಡುಗನ ಇಟ್ಕೊಂಡು ನಾವು ನಮ್ಮ ನಿಂಗಿಗೆ ಅಲ್ಲಿ ಇಲ್ಲಿ ಗಂಡನ ನೋಡ್ತಾ ಇದ್ವಿ. ನಿನ್ಗಿನ್ನ ಒಂದು ವಿಚಾರ ಹೇಳ್ತೀನಿ. ನನಗೇನೋ ನಿನಗೆ ನಿಂಗಿಗೆ ಮದುವೆ ಮಾಡಿಕೊಡೋದು ತುಂಬಾ ಇಷ್ಟ ಐತೆ. ಆದರೆ ಇದೆಲ್ಲ ನನ್ನ ಕೈಯಲ್ಲಿಲ್ಲಪ್ಪ. ನಾನು ನಮ್ಮ ಚಿಕ್ಕಮ್ಮನ ಹತ್ರ ಮಾತಾಡ್ತೀನಿ, ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪನ ಕೂರಿಸಿ ಹೇಳ್ತೀನಿ, ಹಿಂಗೆ ಹಿಂಗೈತೆ, ಹಿಂಗೆ ಮಾಡೋಣ ಅಂತ ಹೇಳ್ತೀನಿ. ಅದರಲ್ಲೂ ನಮ್ಮ ನಿಂಗೆ ಒಪ್ಪಿದ್ರೇನೇನಪ್ಪ? ಹಾಂ ಸರಿನಾ?
ಸರಿತಕ್ಕ, ಏನಾದರೂ ಮಾಡು ಸರಿತಕ್ಕ, ದಯವಿಟ್ಟು ಆ ಹುಡುಗಿನ ಒಪ್ಸು ಸರಿತಕ್ಕ. ಹಾಂ, ನಿಮ್ಮ ಚಿಕ್ಕಮ್ಮ ಚಿಕ್ಕಪ್ಪನ ಒಪ್ಸು ಸರಿತಕ್ಕ. ಅಲ್ಲ, ನಾನು ಯಾವುದ್ರಲ್ಲೂ ಏನು ಕಮ್ಮಿ ಇಲ್ಲ, ಆದರೆ ನಾನಿಲ್ಲಿ ಊರಲ್ಲಿ ಅಡ್ಡಾಡ್ಕೊಂಡಿರೋದಕ್ಕೆ ಕಾರಣ ಒಂದೇ, ನನಗೆ ಈ ಪರಿಸರ, ಈ ಥರ ಜಾಗ ಅಂದರೆ ನನಗೆ ತುಂಬ ಇಷ್ಟ. ನನಗೆ ಈ ಹಳ್ಳಿ ಬಿಟ್ಟು ಬೇರೆ ಕಡೆ ಹೋಗಿ ಏನೋ ದೊಡ್ಡ ದೊಡ್ಡ ಜಾಬ್ ಮಾಡಿ ದುಡ್ಡುಗಳು ಸಂಪಾದನೆ ಮಾಡಿ ನನಗೆ ಅವೆಲ್ಲ ಆಸೆ ಇಲ್ಲ ಸರಿತಕ್ಕ. ದಯಮಾಡಿ ಇದೊಂದು ಕೆಲಸ ಮಾಡಿಕೊಡು ಸರಿತಕ್ಕ.
ಆಯ್ತಪ್ಪ, ಮಾತಾಡ್ತೀನಿ, ನಾನು ಮಾತಾಡ್ತೀನಿ ಅಂತ ಹೇಳಿದ್ನಲ್ಲ. ಆದರೆ ನೀನು ಮಾತ್ರ ಭರವಸೆ ಇಟ್ಕೊಂಡ್ಬೇಡ, ಸರಿ ತಕ್ಕ ಹ್ಞೂ ಅಂತಾಳೆ, ಅವ್ರನ್ನೆಲ್ಲ ಒಪ್ಪಿಸ್ತಾಳೆ ಅಂತ ಭರವಸೆ ಮಾತ್ರ ಇಟ್ಕೊಂಬೇಡ. ನಾನು ಅವ್ರ ಹತ್ರ ಮಾತಾಡೋದೇನೋ ಮಾತಾಡ್ತೀನಿ, ಹೇಳ್ತೀನಿ. ಇನ್ನೂ ಒಂದು, ನಿನಗೂ ಆ ಥರ ಇದೇನಿಲ್ಲ, ನಿನ್ನ ಬಗ್ಗೆ ಕೆಟ್ಟ ಅಭಿಪ್ರಾಯ ಯಾರಿಗೂ ಏನೂ ಇಲ್ಲ. ಮತ್ತು ನೀನು ತುಂಬ ಒಳ್ಳೆ ಹುಡುಗ, ಅದು ನಾವು ನೋಡಿದ್ದೀವಿ. ನೀವು ಚಿಕ್ಕ ಮಕ್ಕಳಿದ್ದಾಗಿಂದ ನಾವು ನೋಡ್ಕೊಂಬಂದಿದ್ದೀವಿ. ಹಂಗಾಗಿ ನಾನು ಒಪ್ಸೋ ಜವಾಬ್ದಾರಿ ನಂದು. ಹಂಗಂತ ಹೇಳಿ ನನಗೆ ನಿನಗೆ ಭರವಸೆ ಕೊಡೋಕೆ ಬರೋದಿಲ್ಲಪ್ಪ. ಹಾಂ, ಯಾವುದೊಂದಕ್ಕೂ ನಿನ್ನ ಹತ್ರ ನಾನು ನಾಳೆ ಮಾತಾಡ್ತೀನಿ. ಇವತ್ತು ಸಾಯಂಕಾಲ ಹೋಗ್ತೀನಿ ಚಿಕ್ಕಮ್ಮನ ಹತ್ರ ಮಾತಾಡೋಕ್ಕೆ, ಸರಿನಾ?
ತುಂಬ thanks ಸರಿತಕ್ಕ. ಏನೋ ಒಂದು ಮಾಡಿ ಒಪ್ಸಿರು ಸರಿತಕ್ಕ. ನಾನು ನಿನ್ನ ಬರಲ್ಲ, ಇದನ್ನ ಹೇಳೋಕ್ಕೆ ಬಂದಿದ್ದು.
ಸರಿನಪ್ಪ, ಆಯಿತು.
ಅಮ್ಮ, ಇನ್ನು ಬರಲ್ಲ, ನಾನು ಹೋಗಿ ಬರ್ತೀನಿ.
ಸರಿನಪ್ಪ, ಹುಷಾರು. ಹಾಂ, ನಿಧಾನವಾಗಿ ಓಡಿಸು ಗಾಡಿಯ. ಹಾಂ, ಹೋಗಿ ಫೋನ್ ಮಾಡು ಆಯಿತಾ?
ಅಣ್ಣ ಹೋಗಿ ಬರ್ತೀನಿ, ಅದಕ್ಕೆ ಹೇಳ್ಬಿಡು ಹೋಗಿ ಬರ್ತೀನಿ ಅಂತ. ಹ್ಞೂ ಸರಿ ಸತೀಶು, ಹಾಂ ಹುಷಾರಾಗಿ ಹೋಗಪ್ಪ. ಹೋಗಿ ಅಮ್ಮ ಹೇಳ್ದಂಗೆ ಫೋನ್ ಮಾಡು ಆಯಿತಾ, ಬಂದು ತಲುಪಿದ್ದೀನಿ ಅಂತ ಫೋನ್ ಮಾಡಿ ಆಮೇಲೆ ನೀನು ಡ್ಯೂಟಿಗೆ ಹೋಗಪ್ಪ. ಹಾಂ, ಫೋನ್ ಮಾಡೋದು ಮಾತ್ರ ಮರಿಬೇಡ. ಅಯ್ಯೋ ಹೌದು, ಶ್ರುತಿ ಹೇಳಿದ್ಲಲ್ಲ ಒಂದು 6 ತಿಂಗಳು ಮದುವೆ ಮುಂದಕ್ಕೆ ಹಾಕಬೇಕು ಅಂತ, ಬಗ್ಗೆ ಮಾತಾಡಬೇಕಾಗಿತ್ತು. ಅಯ್ಯೋ ಏನು ಮಾಡೋದು, ಸರಿ ಸರಿ ಫೋನಲ್ಲೇ ಮಾತಾಡ್ತೀನಿ.
ಸರಿ ಆಯಿತು, ಏನು ಯೋಚನೆ ಮಾಡ್ತಾ ಇದೀಯಾ? ಹಾಂ, ಗಮನ ಇಟ್ಕೊಂಡು ಗಾಡಿ ಓಡಿಸು. ಹಾಂ ಸರಿ ನಾಣ್ಣ, ಆಯಿತು, ಬರಲಾ? ಬರ್ತೀನಿ.
ಹೆಂಗೋ ಇವನು ಏನು ಹೇಳ್ತಾನೋ ಏನೋ ಅನ್ಕೊಂಡ್ಬಿಟ್ಟಿದ್ದೆ ರಾಜಣ್ಣ. ಯಾಕಂದರೆ ನಾವು ಅಡವಿಡಿಯಲ್ಲಿ ಎಂಗೇಜ್ಮೆಂಟ್ ಮಾಡಿಬಿಟ್ವಿ. ಏನಪ್ಪ, ದೇವ್ರ ದಯೆ, ಒಳ್ಳೇದಾಯ್ತು, ಎಲ್ಲ ಇಷ್ಟ ಐತೆ, ಚೆನ್ನಾಗಿ ಅವಳೆ ಹುಡುಗಿ, ಹುಡುಗಿ ಹತ್ರನೂ ಮಾತಾಡಿದೆ ಅಂತ ಹೇಳ್ದ. ಅದೇ ಖುಷಿನಪ್ಪ. ಮದುವೆನೂ ಹಿಂಗೆ ಸರಾಗವಾಗಿ ನಡೆದ್ಬಿಟ್ರೆ ಇನ್ನೇನಿರಲ್ಲ ಚಿಂತೆ.
ಎಲ್ಲ ಆಗ್ತದೆ ಬಾರಮ್ಮ, ಯಾಕೆ ಯೋಚನೆ ಮಾಡ್ತೀಯ? ನೋಡು ಇವಾಗ ಎಷ್ಟು ನೀಟಾಗಿ ಅವನು ಹೇಳಿಲ್ವಾ, ಆ ಹುಡುಗಿ ಇಷ್ಟ ಆದ್ಲು, ಚೆನ್ನಾಗೇ ಮಾತಾಡಿದೆ ನಾನು, ಹುಡುಗಿ ಒಳ್ಳೆಯವಳೆ ಅಂತ ಹೇಳಿಲ್ವಾ? ಹಾಂ ಬಿಡು, ಮದುವೆ ಮಾಡಿದ್ರೆ ಅವ್ರ ಇಷ್ಟ, ಅವ್ರಿಷ್ಟ, ಅವ್ರು ಹೆಂಗಾದರೂ ಮಾಡ್ಕೊಂಡ್ಲಿ.
ಹ್ಞೂ ಸರಿ ಆಯಿತು, ನಡಿ ನಾವು ಹೊಲ್ತಕ್ಕೆ ಹೋಗೋಣ. ಅಲ್ಲಿ ಏನೇನಾಗೈತೋ ನೋಡಬೇಕು. ನಿನ್ನೆ ಅದೇ ಬಂದೆ, ಈ ಹುಡುಗಂತ ಮಾತಾಡೋಣ ಅಂದ್ಬಿಟ್ಟು ಬೇಗ ಬಾ, ಅಲ್ಲೇ ಹೋಗಿ ಏನನ್ನ ಮಾತಾಡೋದಿದ್ರೆ ಅಲ್ಲೇ ಕೆಲಸ ಮಾಡ್ಕೊಂಡು ಮಾತಾಡ್ಕೊಳ್ಳೋಣ ಬಾ.
ಅಮ್ಮ, ನೀನು ಸುಮ್ಮನೆ ಮನೇಲಿರೋದು ಕಲಿಯಮ್ಮ. ಎಷ್ಟು ಸಲ ಹೇಳ್ತೀನಿ ಮನೇಲಿರು, ನಿನ್ನ ಮನೇಲೇ ಇರು ಅಂತ, ನೀನು ಕೇಳೋದೇ ಇಲ್ಲಮ್ಮ.
ಅಯ್ಯೋ, ನನ್ನ ಜೀವ ಸುಮ್ಮನಿರಲ್ಲ, ಬಾರ ನೀನು. ಅಯ್ಯ, ಮನೆ ಕುತ್ಕೊಂಡು ಏನು ಮಾಡ್ತೀಯ? ಮನೆಗೆ ರಮಣ ಇರಲ್ವೇ? ಕೆಲಸ ಮಾಡ್ಕೊತಾಳೆ, ಮನೆ ಕೆಲಸ, ಅಡುಗೆ ಕೆಲಸ ಎಲ್ಲ ಮಾಡ್ಕೊತಾಳೆ ಅವಳು. ನನಗೇನು ಕೆಲಸ ಹೇಳು? ಬಾ, ಅಲ್ಲಿ ಹೋಗಿ ಅದೊಂದು ಇದೊಂದು ಕೆಲಸ ಮಾಡಮ್ಮ, ಅವಾಗೆ ನನಗೊಂಥರ ತೃಪ್ತಿ.
ಸರಿ ನಡಿ ಹೋಗೋಣ. ಅಯ್ಯೋ, ನಮ್ಮ ಹುಡುಗಿ ಬೇರೆ 6 ತಿಂಗಳು ಟೈಮ್ ಕೇಳಿಬಿಟ್ಟವಳೆ. ಹಾಂ, ಹಂಗೋ ಹಿಂಗೋ ಇದ್ದೆ, ಯಾಕೋ ಈ ಎಂಗೇಜ್ಮೆಂಟ್ ಆದಾಗಿಂದ ಒಂಥರ ಮನಸ್ಸು ಒಂದು ಕಡೆನೇ ಇರ್ತಾ ಇಲ್ಲ. ಅದರಲ್ಲೂ ನಿನ್ನೆ ಶ್ರುತಿ ಹತ್ರ ಮಾತಾಡ್ದಾಗಿಂದ ಅಂತೂ ಏನೋ ಒಂಥರ ನೋಡಬೇಕು ಮಾತಾಡಬೇಕು ಅಂತ ಅನಿಸ್ತೈತೆ. ಯಾಕೆ ನನಗೆ ಹಿಂಗೆ ಆಗ್ತೈತೆ ಒಂದು ಅರ್ಥ ಆಗ್ತಾ ಇಲ್ವೇ? ಇನ್ನೂ ಒಂದು ಮನೆಯವ್ರ ಹತ್ರ ಬೇರೆ ಮಾತಾಡಬೇಕು, 6 ತಿಂಗಳು ಮುಂದಕ್ಕೆ ಹಾಕ್ರಿ ಮದುವೆನ ಅಂತ, ಏನು ರೀಸನ್ ಹೇಳೋದು ಅಂತ ಬೇರೆ ಗೊತ್ತಾಗ್ತಾ ಇಲ್ಲ. ಏನು ಮಾಡೋದು? ಅಯ್ಯೋ ಹೋಗಲಿ ಬಿಡು, ಹೇಗೂ ಬೆಂಗ್ಳೂರಿಗೆ ಹೋಗ್ತಾ ಇದ್ದೀನಲ್ಲ, ಎಲ್ಲಾದರೂ ಆ ಹುಡುಗಿನ ಮೀಟ್ ಮಾಡಿದ್ರೆ ಆಯಿತು. ಏನೋ ಒಂಥರ ಖುಷಿ ಆಗ್ತೈತೆ ನನಗೆ. ಯಾಕೆ ಇಷ್ಟು ಖುಷಿ ಆಗ್ತೈತೆ ಅಂತ ಗೊತ್ತಾಗ್ತಾಯಿಲ್ಲ. ಅಲ್ಲ, ಎಂಗೇಜ್ಮೆಂಟ್ ದಿವಸನೂ ನಾರ್ಮಲ್ ಆಗಿದ್ದೆ ನಾನು, ನಿನ್ನೆ ಅವಳ ಹತ್ರ ಮಾತಾಡ್ದಾಗಿಂದ ಅಂತೂ ಅಯ್ಯೋ ತುಂಬ ಖುಷಿ ಆಗ್ತೈತೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಇಂದಿನ ಸಂಚಿಕೆ. ಮತ್ತೆ ನಿಂಗೆ ಅವ್ರ ಅಪ್ಪ ಅಮ್ಮ ಮದುವೆಗೆ ಹೋಗ್ತಾರೋ ಇಲ್ಲ ಅಂತ ನಾಳೆ ಸಂಚಿಕೆಯಲ್ಲಿ ತೋರಿಸ್ತೀನಿ. ನಿಮಗೆ ಈ ಕತೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ಏನಾದರೂ ಹೇಳೋದಿದ್ರೆ ಕಮೆಂಟ್ ಮಾಡಿ ಹೇಳಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಇನ್ನೂ ಒಂದು ವಿಚಾರ ಹೇಳಬೇಕು. ನಾನು ನಿಂಗಿ ಕ್ಯಾರೆಕ್ಟರ್ ಏನು ತೋರಿಸ್ತಾ ಇದ್ದೀನಿ ನಮ್ಮ ಈ ಕಥೆಯಲ್ಲಿ, ಆ ಕ್ಯಾರೆಕ್ಟರ್ನ ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾಕಂದರೆ ನಿಂಗಿ ಸ್ವಲ್ಪ ಆ ಕ್ಯಾರೆಕ್ಟರ್ಗೆ ಸೂಟ್ ಆಗ್ತಾ ಇಲ್ಲ ಅಂತ ನನಗನ್ನಿಸ್ತೈತೆ. ನಾಳೆಯಿಂದ ನಿಂಗಿ ಕ್ಯಾರೆಕ್ಟರ್ ಚೇಂಜ್ ಆಗಿ ಬರುತ್ತೆ. ದಯವಿಟ್ಟು ಅಕ್ಸೆಪ್ಟ್ ಮಾಡಿ. ನಮಸ್ಕಾರ.